ಇದ್ಯಾಕಮ್ಮ ಅವಾಗ್ಲೇ ಹಿಂಗ್ ಮಲ್ಸ್ಬಿಟ್ಟವ್ರೆ ನಂದ? ಏನಪ್ಪ ಮಿಂಚ್ತಿದ್ಯಾ ಫುಲ್ಲು?
ಕೆಟ್ಟದಾಗಿ ಕಾಮೆಂಟ್ ಮಾಡಿದ್ರೆ ನಮ್ಮ ಮನ್ಸಿಗೆ ನೋವಾಗಲ್ವಾ? ನೀವಿದ್ರೆ ನಾವು ಖಂಡಿತವಾಗ್ಲೂ, ನೀವು ಜಾಸ್ತಿ ನೋಡೋದ್ರಿಂದ ನನ್ನ ಮಗ ವಿಡಿಯೋ ಮಾಡ್ತಾ ಇರೋದು.
ಏನ್ ನನ್ನ ಅಷ್ಟೊಂದು ಏನ್ ಮಾಡಿದೀನಿ ದ್ವೇಷಿಸೋ ಅಂಥದ್ದು ಅಂತ ನಂಗೂ ಗೊತ್ತಿಲ್ಲ ಅನ್ಕೊಂಡ್ರೆ. ಯಾರೇ ಚಾಕ್ ಕೊಟ್ಟಿದ್ದು ನಿಂಗೆ ಒಣ್ಣೆ? ನಂದ ಅಪ್ಪಜಣ. ಎದಕ್ಕೆ ಬಿಟ್ಟಂತೆ? ಗುಳಿ ಗುಳಿ ಒಂದು ಹೇಳ ಗುಳಿಗ.
ಇಲ್ಲ ಗುಳಿ.
ಅಲ್ಲಿ.
ಇಲ್ಲ ಗುಳಿ, ಡಬಲ್ ಗುಳಿ.
ತೂ ಮುಂಡದ ಎಲ್ಲಿದ್ಯಲ್ಲ?
ಆಮೇಲೆ ಯಾರ ಮನೆ?
ನೀವ್ ಹೊಟ್ಲಿದ್ಯಾ? ನೀವ್ ಹೊಟ್ಟಿಲಿದ್ಯಾ? ಈ ಏನು ಹಸಿ ಅದ್ ನಿನ್ ಟೀ ಯಾಕೆ ಯಾಕೆ?
ಅದೆಲ್ಲ ಯಾಕಣ ಅಂತಳಲ್ಲ, ಅವಳೇ ಕಾಣಿಸ್ತಾ ಇದೆ ಕಲ ಸೇಮ್. ಯಾಕಣ?
ಕೆಲ್ಸಕ್ಕೆ ಹೋಯ್ತದಲ್ಲ?
ಹೋಗ್ಬೇಕು ಇವತ್ತು ಬಾರು, ನಂದೇ ಕೌಂಟ್ರು.
ಎಲ್ಲ.
ಗೂಳಿಗ ಅಲ್ಲೇ ಒಂದು ಹುಡುಗಿ ಸೆಟ್ ಮಾಡ್ಕೊಬಿಡಿ, ಯಾವ್ದಾರ ಅಂಡೈನ.
ಸೆಟ್ ಮಾಡ್ಕೊಂಡು ಒಂದ್ಕಳ ಸಿಗ್ತಲ್ಲ ಆದ್ರೆ ಅವಳು.
ನಿನಗ್ ವಾಂತಿ ಬೇದಿ ಬರ, ನಿನಗ್ ರಾವ್ ಬಡ್ದು ಕೆಡವಾ.
ಮೀಟ್ ಆಗವ ಅಂತ ಕರೀತಾನೆ, ಅವೇನ್ ಬರಲ್ಲ.
ಎಲ್ಲ ಸುಳ್ಳು.
ಬಾಯ್ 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 ಬಾಯ್, ಹುಷಾರು. ಗೈಸ್, ಒಟ್ಟಿಗೆ ಬಂದೆ. ಚಿನ್ನಿ, ಅಪ್ಪ ಬಂದಿಲ್ಲ. ಗೈಸ್, ಇವತ್ತು ನಮ್ಮ ಒಟ್ಟಿಗೆ ನಮ್ಮ ಸಮ್ಮು ಕುಳ್ಳಿ, ಆಮೇಲೆ ನಮ್ಮ ಮೌಲ್ಯ ಬಂದವಳೆ. ಚಿನ್ನ, ಹೆಂಗಿದ್ಯಾ? ಬತ್ ಬತ್ತಿದಂಗೆ ಕೊಡೈತಾಳಲ್ಲ ಸುಮ್ಮ. ಎಂತ ಕಳ್ಳಿನ ಹೇಳು. ಏನಕ್ ಬೈತಾರದ? ಓ ಮೈ ಗಾಡ್, ರಂಜಿತಾ, ಏನಕ್ ಬೈದಿದ್ಯಾ? ಓಹೋ, ಅಲ್ಲ, ಎಂತ ಸ್ಥಿತಿ ಬಂತು ನಂಗೆ, ಚಿಕ್ಕ ಐಕ್ಲೆಲ್ಲ ಬೈಯಂಗ ಆಗೋದ್ವಲ್ಲ. ಆ? ಅಯ್ಯೋ, ತಪ್ಪಾಯ್ತು ಬಿಡ, ಆಯ್ತು, ಹೊಡ್ಕೊಬಿಡು, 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 ಹೊಡ್ಕೊಬಿಡು. ಅಯ್ಯೋ ಅಯ್ಯೋ, ಮುಕ್ಕರ್ ಕೊಡೈತಾರ ನೋಡು. ಏ, ನೀ ಮಚ್ಚಿ. ಓ ಮೈ ಗಾಡ್, ರಂಜಿತಾ, ಹೊಡ್ದಾಕ್ಬಿಡು. ಅಯ್ಯೋ, ಏನಾಯ್ತು ಅಲ್ಲಿ ಕುಳ್ಳಿನ?
ಏನ್ ಗೊತ್ತಾ?
ಶರತ್ತು ಬನ್ನಿ, ನಾನು ಚೆನ್ನಾಗಿ ಬೈತೀನಿ ಹೊಡಿತೀನಿ ಅಂತಂದ. ಏನಕ್ಕೆ ಅನ್ನ, ಅವನು ಮತ್ತೆ ವಾಷಿಂಗ್ ಮಿಷಿನ್ ಎಲ್ಲ ಕದ್ದವನೆ, ಕಳ್ಳನ್ ಥರ ಹಂಗೆಲ್ಲ ಮಾಡವನೆ, ಅದಕ್ಕೆ ಅವ್ನು ಹೊಡಿತೀನಿ ಬೈತೀನಿ ಅಂತ.
ಎಂತ ಕುಳ್ಳಿ ಇರ್ಬೇಕಿದು.
ಹೊಡಿತಾವ್ನೆ ಹಂಗೇನೆ. ಏನಕ್ಕೆ ಹೊಡಿತಾ ಇದೆಯಾ ಅವನ್ಗೆ?
8845 ಗುರು ಗುರು
ಸಿಕ್ಕಾಪಟ್ಟೆ ಜನ.
ಎತ್ತು ಗುರು ಇಲ್ಲಿ ಮಕ ನೋಡ್ತೀನಿ, ಮಕ ನೋಡ್ತೀನಿ ಇಲ್ಲಿ ಗುರು.
ಹುಷಾರಿಲ್ಲ ಗುರು. ಸಿಕ್ಕಾಪಟ್ಟೆ ಜನ.
ಗುರು 3 ದಿವಸ ಚೆನ್ನಾಗಿದ್ರೆ 4 ದಿವಸ ಜ್ವರ ಬರ್ತದ ಗುರು ನಿಂಗೆ.
ಹಣ ಮರ್ಯಾದೆ.
ಗುರು ಮುಕ್ಕರ್ಕ ಹೊಡಿತಿರೋದು.
ವಾಷಿಂಗ್ ಮಿಷಿನ್ ಎಲ್ಲ ಕದ್ದವನೆ, ಸುಳ್ಳು ಹೇಳವನೆ ಅವನು, ಅವ್ನು ಹೊಡಿಬೇಕು ಅವನ್ಗೆ.
ಅಯ್ಯೋ
ಏನಕ್ಕೆ
ಏನಕ್ಕೆ ಬೈತಿದೆ ಹೇಳಾಯ್ತು ಸರಿ, ಏನಕ್ಕೆ ಬೈತಿದೆ ಹೇಳ, ಹೇಳ್ಬಿಟ್ಟಾದ್ರು ಭಯ್ಯ. ಏ ಕುಳಿ ಅಮ್ಮ, ಏನಮ್ಮ ನಿನ್ ಫ್ಯಾನ್ಸು ಚಿಕ್ಕ ಚಿಕ್ಕ ಮಕ್ಳಿಂದ ಹಿಡಿದ್ರು ದೊಡ್ಡವ್ರವರ್ಗುನು ಒಂದ್ ಪ್ರ್ಯಾಂಕ್ ಮಾಡಿದ್ದು ನನ್ ಜೀವನನೇ ಕುಡಿಸ್ಬಿಡ್ತೀರಲ್ರಲ್ಲ ನೀವೆಲ್ಲ ಹಿಂಗ್ ಹೊಡ್ದೆ ಹೊಡ್ದೆ.
ಒಂದೇ ಅಂತ ಕೇಳಿರೋದು ಕುಳ್ಳಿ.
ಹಾ, ಏನಂತ?
ಯಾಕೆ ಅಳ್ತಿದ ಅಂತ. ಬರ್ಲಿ ಸರದ್ದು ಮಾವ ಕಳ್ಳ.
ಅಯ್ಯಪ್ಪ ಗೈಸ್, ಒಂದು ಮಿಸ್ಟೇಕು ನೀವು 1000 ಒಳ್ಳೇದ್ ಮಾಡಿರಿ, ಎಲ್ಲ ಮಾಡಿಸ್ಬಿಡ್ತಿದ್ದೆ. ಇಡೀ ಊರ್ ಊರೇ ಬೈತಾ ಇದೆ. ಈ ಕುಳ್ ಮುದವಿನೂ ಬಂದ್ ಬೈತಾರದ್ ನೋಡಿ ನಂಗೆ.
ಏನ್ ಮಾಡ್ದ ಮೌಲ್ಯ?
ಕ್ಯೂಟಿ ಬುಂಡೆ ಮಾಡ್ಸಿಟ್ ಕ್ಯೂಟಾಗಿ ಕಾಣಿಸ್ತಿದೆ ಚಿನ್ನ. ನೀ ಮೊದಲು ಲೇ ಶಿಷ್ಯ, ಇವ್ರು ಬಂದ್ರು ಅಂದ್ಬಿಟ್ಟು ನೀನ್ ಮರ್ತ್ಬಿಟ್ಟಿದ್ದೆ, ಬೇಜಾರಾಗ್ಬಿಟ್ಟಿದ್ಯಾನ ಶಿಷ್ಯ? ಇಲ್ಲ ಕಣ್ಬಲ. ಇಲ್ಲ, ಯಾರೇ ಚಾಕ್ ಕೊಟ್ಟಿದ್ದು ನಿಂಗೆ? ಒಣ್ಣೆ
ಮೀಟ್ರ್ ಕಿಲೋಮೀಟರ್ಗಳ ಗಟ್ಲೆ ಐತೆ ಹೇಳಲೋ.
ಇಟ್ಕೊ ಮುಡ್ಕೊಂಬದವಿ. ಆಯ್ ನೀನ್ ರಂಜಿತಾ ಚಾಕ್ ಚಾಕ್ ಎತ್ಕೊ,
ನೀನು ಕಳ್ಳ ಅಂತ ಹೊಡಿಯಕ್ ತಂದಿರೋದು.
ಚಾಕ್ಲೇಟ್ ಚಿನ್ನು ತಗೊಳ್ತೀನಿ ನಾನು ಅಲ್ಲಿಂದ. ನೀವು ಬರ್ತಿದ್ದೀರಾ ಅಂತ ಗೊತ್ತಿದ್ರೆ ಸ್ಕೀಡಾರ್ ಜೊತೆಗೆ ಬರೋನು.
A few moments later.
ನಾನೆಲ್ಲ ಸುಳ್ಳು ಹೇಳೋದು, ನಿಮ್ಮ ಅಕ್ಕ ಸುಳ್ಳು ಹೇಳೋದು. ನೀನು ಕಡೆ ಕೂತ್ಕೋ ಕುಳ್ಮುದಾವೆ. ಗೈಸ್, ನಮ್ಮಪ್ಪ ಕೆಲಸದಿಂದ ಬಂದದ. ಇವತ್ತು ಬೆಳಗಿನ ಜಾವದ್ದು ತಿಂಡಿ ಮುದ್ದೆ ಮತ್ತೆ ಅವರೆಕಾಳು ಸಾರು, ಅವರೆಕಾಳು ಆಮೇಲೆ ಬದನೆಕಾಯಿ ಆಳುಮುಳು.
ಏನು ಸಿಗ್ತೇ ಹೋದ್ರು ಪರವಾಗಿಲ್ಲ, ದುಡ್ಡುಗೋಸ್ಕರ ಹೆಂಗ್ ಮಾಡಿದ್ರ?
ಯಾಕಪ್ಪ?
ಏನ್ ನೀನ್ ಹಿಡಿಬೇಡ, ಆಫ್ ಮಾಡು ನೀನು. ಎಷ್ಟೊಂದ್ ಜನ ಕಾಮೆಂಟ್ ಮಾಡೋರ ಗೊತ್ತಾ?
ಸರಿ ಬಿಡಪ್ಪ, ಆಯ್ತು.
ಏನ್ ಸರಿ ಬಿಟ್ಬಿಟ್ಟರು ಅಲ್ಲ ಅಪ್ಪಾಜಿ, ಅವನಾಗಿದ್ದ ಅವ್ನು ಹತ್ಬಿಟ್ಟು ನಿಮ್ಮ ಅಣ್ಣ ಗಾಡೀಲಿ ಬಂದು ಅವನೇ ಅವನ ಲೋಫರ್ ನನ್ನ ಮಗ ರಾಂಗ್ ಸೈಡಲ್ಲಿ ಜಂಪ್ ಮಾಡಿ ಹೊಡೆದು ನೋಡಿ ಎಂತ ಕೆಟ್ಟ ಹೆಸ್ರು ಈಗ ನಮ್ಗೆ.
ನಾನು
ಸಿಗ್ನಲ್ ಜಂಪ್ ಮಾಡಿ ಬಂದು ಹೊಡೆದವನು. ಈಗ ಅಪ್ಪಾಜಿನೂ ನೀವು ಕರ್ಕೋಗಿ ಮಾಡಿದ್ರಿ ಅನ್ನೋ ಕೆಟ್ಟ ಹೆಸರು ನಮ್ಗೆ ಯಾತಕ್ಕೆ ಬೇಕಾಗಿತ್ತು ಇದು? ನೀನು ಯಾತಕ್ಕೆ ಇಂಥ ಕಂತ್ರಿ ಪ್ರಾಂಕ್ ಎಲ್ಲ ಮಾಡಬೇಡ. ಮಾನ ಮರ್ಯಾದೆ ಇದ್ರೆ, ಸ್ವಾಭಿಮಾನ ಇರೋರು ಹಿಂಗೆ ಮಾಡಲ್ಲ. ಎಷ್ಟೋ ಜನ ಹೆಂಗೆ ಹೆಂಗೆ ಕಾಮೆಂಟ್ ಮಾಡೋರು ಗೊತ್ತಾ? ಎಷ್ಟೊಂದು ಬೇಜಾರಾಯ್ತದ ನಂಗೆ.
ಸುಮ್ಮನಪ್ಪ, ನನಗೂ ಇಷ್ಟ ಆಯ್ತದೆ ಅಂತ ಗೊತ್ತಿದ್ರೆ ನಾನು ಮಾಡ್ತಿದ್ನಪ್ಪ.
ಏನು ಇಷ್ಟ ಆಯ್ತಿದೆ ಅಂತ?
ಯಾರಾದ್ರೂ ಒಂದು ಹಿಂಗ್ ಈ ತರ ಮಾಡಿದ್ರೆ ಹಿಂಗ್ ಆಯ್ತದೆ ಅಂತ ಗೊತ್ತಿರ್ತದ?
ನನ್ಗೆ ಅದೆಲ್ಲ ಬೇಜಾರಿಲ್ಲ. ಅಪ್ಪಾಜಿಗೆ ಹಂಗೆ ಮಾಡಿದ್ರೆ, ಅಪ್ಪಾಜಿನ ಕರ್ಕಂದೇ ಹೋಗಿಲ್ಲ, ಅವ್ನ ಗಾಡಿ ಹತ್ಬಿಟ್ಟು ಹೋಗಿ ಅವ್ರು ಆ ಥರ ಎಲ್ಲ ಕಾಮೆಂಟ್ ಮಾಡ್ತಾರೆ ಅಲ್ಲಿ.
ಗೈಸ್, ನೀವು ಮಾಡೋ ಕಮೆಂಟು ನಮ್ಮ ಫ್ಯಾಮಿಲಿ ಎಲ್ಲರೂ ನೋಡ್ತಾರೆ. ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಕ್ಕಪಕ್ಕದ ಮನೆಯವರು, ನಮ್ಮ ಫ್ಯಾಮಿಲಿ, ನಮ್ಮ ರಿಲೇಟಿವ್ಗಳು, ನಮ್ಮ ಅಜ್ಜಿ ಮನೆಯವರು, ನಮ್ಮ ದೊಡ್ಡಪ್ಪ ಅವರು ಎಲ್ಲರೂ ನೋಡ್ತಾರೆ. ಪ್ಲೀಸ್ ಗೈಸ್, ನಮ್ಮದು ಫ್ಯಾಮಿಲಿ ಐತೆ, ನಮಗೂ ಫ್ಯಾಮಿಲಿ ಐತೆ. ನಾನೇನು ಬೇರೆ ಏನೋ ಯಾರಿಗೋ ಕೊಲೆ ಮಾಡ್ಬಿಟ್ಟು ಇಲ್ಲ ಬೇರೆ ಇನ್ನೇನೋ ಕೆಲಸಗಳು ಏನೋ ತಪ್ಪು ನಾನು ಮಾಡಿರೋದು ತಪ್ಪೇ ಹೌದು, ಪ್ರ್ಯಾಂಕ್ ಮಾಡಿದ ತಪ್ಪೇನಾದ್ರೆ ಇಷ್ಟೊಂದು ದೊಡ್ಡದಾಯ್ತದೆ ಅಂತ ನನಗೂ ಗೊತ್ತಿರಲಿಲ್ಲ. ಅದೊಂದನ್ನೇ ಎಲ್ಲ ವಿಡಿಯೋದಲ್ಲೂ ಬಂದ್ಬಿಟ್ಟು ಅದೊಂದ್ರ ಬಗ್ಗೆನೇ ಕಮೆಂಟ್ ಹಾಕೋದು ನಂಗೂ ನಾನು ಪ್ರ್ಯಾಂಕ್ ಮಾಡಬಾರ್ದಿತ್ತು ಅಂತ ನನಗೂ, ನಾನು ಏನಕ್ಕೆ ಮಾಡಿದೆ ಅಂತ ನನಗೂ ಅನಿಸ್ತು. ಬಟ್ ಮಾಡೋದು ತಪ್ಪು ಮಾಡೋದು ಸಹಜ. ನಾನು ನಿನ್ ದೊಡ್ಡ ಯಾರಿಗಾರು ಕೊಲೆ ಮಾಡೋ ಇಲ್ಲ ಏನೋ ಮಾಡಿ ಏನ್ ನನ್ನ ಅಷ್ಟೊಂದು ಏನ್ ಮಾಡಿದೀನಿ ದ್ವೇಷಿಸೋ ಅಂಥದ್ದು ಅಂತ ನಂಗೂ ಗೊತ್ತಿಲ್ಲ ಅನ್ಕೊಳ್ರಿ. ನಾನು ನಿಮ್ಮ ಮನ್ಸಿಗೆ ನೋವು ಮಾಡಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಬಟ್ ಆದ್ರೆ ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಓ ಇಲ್ಲ ಇವನ್ ಸರಿನೇ ಇಲ್ಲ, ಇವನ್ ಕ್ಯಾರೆಕ್ಟರ್ನೇ ಸರಿ ಇಲ್ಲ, ಇವನ್ ಬುದ್ಧಿನೇ ಇಲ್ಲ ಅಂತೆಲ್ಲ ದಯವಿಟ್ಟು ಅಳಿಯಕ್ ಹೋಗ್ಬೇಡಿ ಗೈಸ್. ಏನೈತೆ ಇಲ್ಬಿ ಈ ಕುಳ್ಳಿ ಮುದವಿ ನನ್ಗೆ ಪ್ರ್ಯಾಂಕ್ ಮಾಡಕ್ ಬಂದವಳೆ ನೋಡಿ.
ಸುಮ್ಮನೆ ಬಿದ್ದೆ
ಕೆಂಪುದ್ ಬೆಳ್ಕೊಂಡು ಇಲ್ಲಿ ಅಲ್ಲಿ ಉಳ್ಕೊಬಿಟ್ಟು ಕುಳ್ಳಿ ಮುದವಿ ಎಂತದ.
ಕೇಸರಿ ಬಾತ್ ತಿನ್ಕೊಂಡು ಹೋಗು, ಬೇಗ ತಂದೀನಿ ಹೊಟ್ಟೆ.
ಓಕೆ ಗೈಸ್, ನಮ್ಮ ಅಕ್ಕ ಕೇಸರಿ ಬಾತ್ ತಂದ್ಕೊಟ್ಟದೆ. Sweet is too much sweet guys. ಬನ್ನಿ, ನಂಗೆ ಗೊತ್ತು ನನ್ನ ಎಣ್ಣೆ. ಇಬ್ರು ಪ್ರ್ಯಾಂಕ್ ಮಾಡಕ್ ಬಂದವ್ರೆ. ಕುಳಿ ಕುತ್ಕೊಂಡ್ ಬಿಟ್ಬಿಡ್ತೀನಿ ನಿಂಗೆ. ಲೋಪರ್ ಮುದವಿ ಕಣಂತೆ. ಹಾ, ಕುಂಕುಮ ನೀ ಕ್ಯೂಟ್ ಮದವಿ ಅಂತಿಂತ ಕುಳ್ಳಿ ಅಲ್ಲ ಅವಳು. ಹತ್ತು ಡ್ಯಾಡಿ. ಗೈಸ್, ವಿಷಯ ಏನು ಅಂದ್ರೆ ಇವತ್ತು ಅಕೌಂಟ್ ಎಲ್ಲ ತಗೊಂಡ್ಬಿಡು. ಇವತ್ತು ATM ಅಂತ ತಗೊಡ್ತೀನಿ.
ಅಲ್ಲಿ ನಮ್ ಕೈಗೆ ಬೇಡವಲ್ಲ ಅಲ್ಲಿ.
ಇವತ್ತು ತಿರ್ಗಾ ಇನ್ನೊಂದು ಬೇಜಾರಿನ ವಿಷಯ, ಇನ್ನೊಂದು ನೋವಿನ ವಿಷಯ ಏನಂದ್ರೆ ಇವತ್ತು ನಮ್ಮ ಅಮ್ಮನ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಕ್ ಹೋಯ್ತವೆ ಆಪರೇಷನ್ಗೆ ಅಂತ ಅಂದ್ಬಿಟ್ಟು. ಸಜಿಗಲ ಆಪರೇಷನ್ ಮಾಡಿಸ್ಕೊತಿರೋದು ಖುಷಿ ಐತೆ.
ಅಪ್ಪ, ನಿನ್ ಹೆಂಡ್ತಿಗೆ ಆಪರೇಷನ್ ಮಾಡಿಸ್ತಿರೋದು ಖುಷಿ.
ನೀನು ಇನ್ನೊಂದ್ಸತಿ ನಾನು ಮರ್ಯಾದೆಯಿಂದ ನಡಿ ಸುಮ್ಗ.
ನಮ್ಮ ಅಮ್ಮಂಗೆ ಆಪರೇಷನ್ ಇದು. ನಾನು ಪ್ರ್ಯಾಂಕ್ ಮಾಡಿರೋದ್ರಿಂದ ಆಪರೇಷನ್ ಅಲ್ಲ, ನಮ್ಮ ಅಮ್ಮಂಗೆ ಹಂಗೆ ಆಗಿರೋದು ಆಪರೇಷನ್. ನೀ ಪ್ರ್ಯಾಂಕ್ ಮಾಡಿ ಮಾಡಿ ಅಪ್ಪ ನಂಗೆ ಆಕ್ಸಿಡೆಂಟ್ ಆಯ್ತು ಅಂತ ಒಬ್ಬೊಬ್ರು ಒಬ್ಬೊಬ್ರು ಅಂತಾರೆ. ಹಂಗೆ ಇದ್ನು ಅನ್ಕಂಗ್ ಅನ್ಕೊಬಿಟ್ಟಾರು ಅಂತ. ನಾನು ಪ್ರ್ಯಾಂಕ್ ಮಾಡಿರೋದ್ರಿಂದಲ್ಲ ಆಪರೇಷನು. ನಮ್ಮ ಅಮ್ಮಂಗೆ ಆ್ಯಕ್ಚುಲಾಗಿ ಗರ್ಭಕೋಶದ ಆಪರೇಷನ್ ಮಾಡಿಸ್ತಿರೋದು. ಗೈಸ್, ನಮ್ಮ ಅತ್ತೆಯವರೊಟ್ಟಿಗೆ ಬಂದವು. ಏನಕ್ಕಂದ್ರೆ ನಮ್ಮ ಅತ್ತೆ. ನೀನು ಬಂದೇನಾ? ಮತ್ತೆ ಏನಕ್ಕೆ ಹಿಂಗ್ ರೆಡಿ ಆಗಿದ್ಯಾ?
ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ.
ನೀನು ಬರ್ತಿದ್ಯಾ?
ಅದೇನಾದ್ರು ತಗೋಬೇಕಾ? ತಗಿ ಅದು ತಗಿ.
ನಮ್ಮ ಅಮ್ಮನ್ ನೋಡ್ಕೊಳಕ್ಕೆ ಆಸ್ಪತ್ರೆಯಲ್ಲಿ ನಮ್ಮಮ್ಮ ಒಬ್ಬ ಇರ್ತದಲ್ಲ, ನಮ್ಮ ಅಮ್ಮನ ಜೊತೆಗೆ ಯಾರು ಇರ್ಬೇಕು, ಜೊತೆಗಾರರು ಮಾತಾಡಕ್ಕೆ, ಕಷ್ಟ ಸುಖ, ಇನ್ನೊಬ್ರು ಮನೆ ವಿಚಾರ, ಇನ್ನೊಬ್ರು ಮನೆ ವಿಚಾರ ಎಲ್ಲ ಮಾತಾಡಕ್ಕೆ ಅಂತ ಅನ್ಬಿಟ್ಟು ನಮ್ಮ ಅತ್ತೆ ಗೊತ್ತಾತೆ.
ಮಾತಾಡ್ಬೇಕಲ್ಲ ಕಣ ಮಂಗ. ಹಾಸ್ಪಿಟ್ಲಿಗೆ ಇನ್ನೊಬ್ರು ಮತ್ತೆ ಮನೆ ಮಾತಾಡಕ್ ಹೋಯ್ತವ್ರ.
ಇನ್ನ ಆಸ್ಪತ್ರೆಗೆ ಹೋಗಿ ಇನ್ನೇನ್ ಬಿಟ್ಟೆ ಕೂತಿರ್ತಾರೆ ಸುಮ್ನೆ, ಇನ್ನೊಬ್ರು ಮನೆ ವಿಚಾರ ಮಾತಾಡ್ತಾ ಇರ್ತಾರೆ. ಅವ್ರ ಹಂಗೆ ಇವ್ರ ಹಂಗೆ ಕಣ್ತಾಯಿ, ಆ ತಾಯಿ ಈ ತಾಯಿ ಅನ್ಕೊಂಡು.
ಹಾ,
ಅಪ್ಪ ನೀವು ನಗ್ಗಿಯಪ್ಪ, ನಂಗ್ ನೆಗ್ಗಿಯ ಗಂಟ ಸೀರಿಯಸ್ ಅಲ್ಲ ಕಣಪ್ಪ.
ಚೈಲ್ಡ್ ಆಡಂಗ್ ನಡ್ತಿದೆ ಇಲ್ಲ ಹೋಗೋ ಟೈಮ್ನಲ್ಲಿ ಎಲ್ಲ ಟೈಮ್ ಅಲ್ವಾ?
ಎನಿ ಟೈಮ್ ಅಲ್ಲಿ ನಿನ್ ಕೋಪ್ ಕಾಣಿಸ್ಕೊಂಡೇ ಇದ್ರಿ ಹೆಂಗಪ್ಪ? ಯಾಕೆ ಹೊಡಿತ್ಯಾ? ಅಲ್ಲಿ ಸರಿ ಏನಾಗೋಯ್ತು? ತಲೆ ಮೇಲೆ ತಲೆ ಬೀಳೋದು ಬುಡುಗಿ, ಏನೋ ಕಮೆಂಟ್ ಮಾಡಿದ್ರು ಬುಟ್ಟಾಕು, ಅದಕ್ಕೆ ಯಾಕೆ ಹಿಂಗ್ ಆಡ್ತೀಯ?
ನಡಿ ಆಯ್ತು.
ಅದ್ನೇ ಯೋಚನೆ ಮಾಡ್ಕೊಂಡು
ತೆಗೆದು ಕಾಣತ್ತೆ ನೀನು ಮಾವನ ಶಶಾಂಕ್ ಉಪವಾಸ ಇರ್ಸ್ಬೇಕಾಯ್ತು.
ಪ್ರ್ಯಾಂಕ್ ಮಾಡಬೇಡಿ ಅಂತ ಕಮೆಂಟ್ ಹಾಕ್ತವ್ರು. ಅವ್ರು ಹೇಳಿದ್ದೆಲ್ಲ ಮಾತು ನಾನು ತಗಂತೀನಿ ಗೈಸ್. ಅವ್ರು ಹೇಳಿದ್ದು ಒಳ್ಳೆ ಮಾತುಗಳು ತಗಂತೀನಿ. ಬಟ್ ಆದ್ರೆ ಕೆಟ್ಟದಾಗಿ ತೀರಾ ಕೆಟ್ಟದಾಗಿ ಹಾಕಿರ್ತಾರಲ್ಲ, ಅಂಥದ್ರಿಂದ ಹರ್ಟ್ ಆಗಿರೋದು ಅಷ್ಟೇನೆ. ಕಮೆಂಟ್ ಹಾಕೋರು ಅದೇ ಕಮೆಂಟ್ ಹಾಕ್ತವ್ರಿಂದನೇ ನಾವು ಬೆಳಿತಿರೋದು. ಬಟ್ ಆದ್ರೆ ತೀರಾ ಕೆಟ್ಟದ ಕಮೆಂಟ್ ಹಾಕಿರೋದಲ್ಲ, ಅದು ಹರ್ಟ್ ಆಯ್ತೈತೆ ಅಷ್ಟೇ ಗೈಸ್, ಇನ್ನೇನಿಲ್ಲ ಗೈಸ್. ಇದು ನಮ್ಮಮ್ಮನ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬಂದೀವಿ ಇವಾಗ. ನಮ್ಮಮ್ಮ waiting for doctor. All the best for your operation. ಖುಷಿ ಖುಷಿಯಿಂದ ಆಪರೇಷನ್ ಮಾಡಿಸ್ಕೊ, ಖುಷಿ ಐತೆ ಆಪರೇಷನ್ ಮಾಡಿಸ್ಕೊತಿರೋದು. ಖುಷಿ ಖುಷಿಯಿಂದ ಆಪರೇಷನ್ ಮಾಡಿಸ್ಕೊಂಡು ನೆಗ್ನೆಗಿತ ಹಂಗೆ ನೆಗಿತಾ ಇರ್ಬೇಕು. ನೀ ಆಪರೇಷನ್ ಮಾಡಿದ್ರೆ ನೆಗಿತಾ ಇರೋ ನೀನು. ಡಾಕ್ಟರ್ಗಳೆಲ್ಲ ಸಾಕಾಗ್ಬಿಡ್ಬೇಕು, ಇನ್ನು ಖುಷಿ ಖುಷಿಯಿಂದ ಆಪರೇಷನ್ ಮಾಡಿಸ್ಕೊತಾಳೆ ಅಂತ. ಯಾ ಮಾತಿದ್ರೆ ನೀನೇ ತಾನೇ ಅಟ್ಲಿ ಆಪರೇಷನ್ ಆಪರೇಷನ್ ಅಂತಿದ್ದ ಅದಕ್ಕೆ.
ನಡಿ
ಎಸ್, ನಮ್ಮಮ್ಮ ಒಂದ್ ಚಿಕ್ಕ ಮಾತು ಹೇಳಿದ್ರೆ ಹೆವಿ ಸೀರಿಯಸ್ ಆಗಿ ತಗೊಬಿಡ್ತದೆ. ಹಿಂಗ್ ಹಿಂಗ್ ಏನಾದ್ರು ಹಿಂಗ್ ಕುಟ್ಟದೆ ಅನ್ಕೊಳ್ರಿ, BP ಇಲ್ಲಿ ಗಂಟೆ ಯಾರು ಕೂಲಾಗಿ ಹ್ಯಾಂಡಲ್ ಮಾಡೋದೇ ಇಲ್ಲ ಅನ್ಕೊಳ್ಳಿ. That is ನಮ್ಮ ಅಮ್ಮನ ಕ್ಯಾರೆಕ್ಟರ್. ಆಮೇಲೆ ಸಡನ್ ಶಾಕ್ ತಗೊಬಿಡೋದು. ಎಕ್ಸಾಂಪಲ್ ನೀವೇ ನೋಡಿರ್ತೀರಲ್ಲ, ಇದು ವಾಷಿಂಗ್ ಮಿಷಿನ್ ಪ್ರ್ಯಾಂಕ್, ಅದು ಹೆಂಗ್ ತಗೊಬಿಟ್ರು ನೋಡಿ. ಗೈಸ್, ನಮ್ಮ ಅಮ್ಮಂದು ಅಡ್ಮಿಷನ್ ಪ್ರೊಸೆಸ್ ನಡೀತಾ ಇದೆ ಈಗ. ಡೀಪ್ ಆಗಿ ನಮ್ಮಪ್ಪ ಕಮೆಂಟ್ಸ್ ನೋಡ್ತಾ ಇರೋದು. ಕಮೆಂಟ್ ನೋಡೋದು
ಕಮೆಂಟ್ ನೋಡೋದು ಎಷ್ಟು ಸಾವಿರ ನೋಡಿದಾರೋ ನನಗೆ ತಲೆ.
ಇದಕ್ಕಮ್ಮ ಅವಾಗ್ಲೇ ಹಿಂಗ್ ಮಲ್ಸ್ಬಿಟ್ಟವ್ರೆ ನಂದ. ಏನಪ್ಪ ಮಿಂಚ್ತಿದ್ಯಾ? ಫುಲ್ ಫ್ಯಾಮಿಲಿ ಸಿಕ್ಬಿಡ್ತು ನಿಂಗೆ. ಲುಕಸ್ ಹಾಕಾರ. All the best guys. ನಮ್ಮ ಅಮ್ಮಂಗೆ ಒಂದು ಐಫೋನ್ ಗಿಫ್ಟ್ ಕೊಡ್ತೇವೆ ನಾನು ಇವಾಗ.
ನಂಬರೇ ನನ್ನ ಹೆಸರು.
ತಗೋ.
ಮಜಾ ಮಾಡು. ಯಾರು ಕೊಟ್ಕಿಟ್ಬಿಟ್ಟು ಆಮೇಲೆ ಎತ್ಕೊಂಡೋಯ್ತಾರೆ, ಹುಷಾರು.
ಫೋನ್ ತಕೊಟ್ಬಿಟ್ಟು ಬೇಜಾರಾಯ್ತು ನೋಡಕ್ಕೆ.
ಒಂದು ಸರ್ಪ್ರೈಸ್ ಆಗಿ ನಮ್ಮ ಅಮ್ಮಂಗೆ ಒಂದು ಫೋನ್ ಕೊಡಿಸ್ತೀನಿ ಆದಷ್ಟು ಬೇಗ.
ನಾಳೆಗೆ ಬೇಕು.
ಸರಿ ಆಯ್ತು, ತಗೊಳ್ತೀನಿ ನೋಡಪ್ಪ ನಾಳೆಗೆ ಮನೆ.
ಹೋಯ್ತಾ ಇದೆ.
ನಿನ್ಗೂಟ
ನನ್ಗೀಗ ಬೇಡ, ಸಾಯಂಕಾಲ.
ರುಚಿ ಹಾಕಿದಾರೆ ಇಲ್ಲಿಗೆ ನಂದ.
ಸರತು ಇದು ಇದಕ್ಕೆ
ಗ್ಲುಕೋಸ್ ಹಾಕಿರೋದ?
ನಂಬರ್ ನಿಲ್ಸ್ಕೊಂಡು ಒಂದ್ ನಂಬರ್ ಇಲ್ಲ.
ಪೆದ್ ನನ್ ಮಗನ ಆಡಿದ್ರೆ ಕೋಪ ಬರ್ತದ ನನ್ಗೆ, ಬೇಕು ಬೇಕು ಅಂತ. ಜನ ಇದನ್ನು ಪ್ರಾಂಕು ಅಂತ ತಿಳ್ಕೊತಾರ. ನೀನು ಹುಚ್ಚಾಟ ನೋಡ್ಬಿಟ್ಟು,
ಇರಪ್ಪ, ಆಯ್ತು, ನೀನ್ ಯಾಕೆ ಹಿಂಗೆ ಆಡ್ತೀಯ?
ರಿಯಲ್ ಹುಚ್ಚಾಟ ನೋಡ್ಬಿಟ್ಟು ಪ್ರಾಂಕು ಅಂತ ತಿಳ್ಕೊತಾರ.
ಇಲ್ಲ, ಒಂದ್ ನಂಬರ್ ನಿಲ್ಸಿಲ್ಲ, ನಿನ್ ನಂಬರ್ ಎಲ್ಲ ನಿಲ್ಸ್.
ಬೇಜಾರೈತದ ನಂಗೆ? ಬರೀ 5 ನಿಮಿಷ ಇದ್ದಿದ್ದು ಬೇಜಾರಾಗೋಯ್ತು. ಇಲ್ಲಿರೋರ್ನೆಲ್ಲರನ್ನೂ ಫ್ರೆಂಡ್ಸ್ ಮಾಡ್ಕೊಬಿಡು, ಈ ರೂಮಲ್ಲಿ ಇರೋರೆಲ್ಲರೂ. ಆಯ್ತಾ? ಫ್ರೆಂಡ್ಸ್ ಮಾಡ್ಕೊ ಮಾತಾಡ್ತಾ ಇರು.
ಮಗಳು ಬಂದ. ಇದ್ಯಾಕ ಸರತು ರಕ್ಕಿತ್ತ ಬರ್ಸ್ಬಿಟ್ಟೆ ಕಣ್ಲ.
ರಕ್ತ ಬತ್ತು ಇಲ್ಲಿ, ಅಲ್ಲಿ ಬತ್ತು ಹೋಯ್ತು. ಸೀರಿಯಸ್ ಆಗೈತದ?
ಹೊಡೆದ್ಬಿಡ್ತೀನಿ ಕನ್ಸ್ಬತ್ತು ನಾನು.
ಒಂದ್ 10,000 ಕಲೆಕ್ಷನ್ ಆಗಲ್ಲ?
ಗೊತ್ತಿಲ್ಲ.
ಬಂದವರೆಲ್ಲ ಕೊಟ್ರು, 500-500 ರೂಪಾಯಿ ಕೊಟ್ರು.
ಓ, ಎಂತ ಜನ ಅಂದ್ರ ಸರತು ನೀನು.
ಓ, ನಾವು ಕೊಟ್ಟಿರ್ತೀವಿ, ಕೊಡ್ತಾರೆ ಕಣಮ್ಮ, ಹಂಗೆ ಅದು. ಇಟ್ಸ್ ಮುಯಿ ಮುಯಿ ತರ. ಇವಾಗ ಮದುವೆಗೆ ಮುಯಿಗೆ ಹಾಕೋದು ಹಂಗೆ ತಾನೆ, ಸೇಮ್ ಇದು ಅದೇ ತರ.
ನೋಡ್ಬಿಟ್ಟು ವಿಡಿಯೋ ಹೋಗ್ತಾರ ನಿಂಗ.
ಅದೊಳ್ಳೆ ಸರಿ. ಇವಾಗ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದವ್ರಿಗೆ ಕೊಡ್ತಾರಲ್ಲ ಎಲ್ಲರೂ, ಅದು ಕಲೆಕ್ಷನ್ ಒಂದು 10,000 ರೂಪಾಯಿ ಗಂಟೆ ಆಗ್ಬೋದು. ಅದ್ರಲ್ಲಿ ನಾನು ಒಂದು ಫೋನ್ ತಗೋತೀನಿ ಅಂತ ಹೇಳ್ತಾ ಇದ್ದ ನಮ್ಮಮ್ಮ.
ಇದೆಲ್ಲ ಬರೀ ಸುಳ್ಳು, ನೀನೇ ಹೇಳ್ತಾ ಇರೋದು, ನಾನೇನು ಹೇಳಿಲ್ಲ.
ಇಲ್ಲ, ಗಿಂಡ್ಬಿಡ್ತೀನಿ ಎಲ್ಲ, ಸುಮ್ ಕುತ್ಕೊ.
ಬರ್ತಾನೆ.
ನೀನು ಊಟ ಮಾಡ್ಕೊಳ್ಳಿ ಬಾ.
ಏ, ನನ್ ಬೇಡ ಕಣಪ್ಪ.
ನಮ್ಮಮ್ಮನ ಲಗೇಜ್ಗಳು ನೋಡಿ ಗೈಸ್. ನಮ್ಮಮ್ಮಂಗೆ ಊಟ ಮತ್ತೆ ಇಲ್ಲಿ ನಂಗೆ ಊಟ. ಬಾಯ್ ಬಾಯ್.
ಸರತು ಬಾಯ್.
ನಮ್ಮಪ್ಪ ಫಸ್ಟ್ ಟೈಮು ನಾನೇ ವಿಡಿಯೋ ಹಾಕೊಡು ಮಾತಾಡ್ಬೇಕೇನೋ ಅಂತಂದ್ರೆ ಇಟ್ಕೊ ಮಾತಾಡೋ.
ಕರ್ನಾಟಕದ ಕನ್ನಡ ನಾಡಿನ ಸಮಸ್ತ ಕನ್ನಡಿಗರಿಗೆ ತಿಮ್ಮೇಗೌಡ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ದಯಮಾಡಿ ಕೆಲವು ಹಿಂದೆ ಒಂದು ವಿಡಿಯೋ ಮಾಡಿದ್ದಾನೆ ನನ್ನ ಮಗ, ಪ್ರಾಂಕ್ ವಿಡಿಯೋ. ಅವನಿಗೆ ಅಜ್ಞಾನದಿಂದ ಅರಿವಿಲ್ದೇನೆ ಆ ಥರ ಮಾಡಿರೋದು. ಖಂಡಿತವಾಗ್ಲೂ ಅವನು ಈ ಥರ ಆಯ್ತದ ಅಂತಂದ್ರೆ ಖಂಡಿತವಾಗ್ಲೂ ಆ ಥರ ವಿಡಿಯೋ ಮಾಡ್ತಾ ಇರಲಿಲ್ಲ. ಮಾಮೂಲಿ ಪ್ರಾಂಕು ಅಂತ ತಿಳ್ಕೊಂಡ್ ಮಾಡ್ದ. ಅದ್ರ ಜೊತೆಗೆ ಅವ್ರ ಅಮ್ಮನ್ಗ ಗೊತ್ತಾಗಿಲ್ಲ, ಹಳ್ಳಿ ಜನ ಅಲ್ವಾ, ಎಷ್ಟಾದ್ರೂ ನಾವು ಸ್ವಲ್ಪ ದುಡ್ಡು ಜಾಸ್ತಿ ಕೊಟ್ಟು ತಗೊಂಡಿವಿ ಅಂದ್ಬಿಟ್ಟು ಅವಳು ಅಳದ್ನ ಜೋರಾಗಿ ಹತ್ತಿದ್ದಾಳೆ. ಆ ಥರ ಅಳಬಾರ್ದಾಗಿತ್ತು. ಆ ಥರ ಆಗಿದ್ರು ಏನ್ ಬೇಕಾದ್ರೂ ಆಗ್ಲಿ ತಾಳ್ಮೆಯಿಂದ ವರ್ತನೆ ಮಾಡ್ಬೇಕಾಗಿತ್ತು. ಹಂಗಾಗಿ ಕೆಲವ್ರಿಗೆ ನೋವಾಗಿದೆ, ದಯಮಾಡಿ ಕ್ಷಮಿಸಿ. ಮತ್ತೆ ಕಾಮೆಂಟ್ ಮಾಡುವಾಗ ದಯಮಾಡಿ ನಮ್ಗೆ ಹರ್ಟ್ ಆಗೋ ರೀತಿ ಮಾಡಬೇಡಿ. ಯಾಕೆಂದ್ರೆ ನಾವು ಮನುಷ್ಯರೇ, ನಮಗೂ ಅಕ್ಕ ತಂಗಿರು, ಅಣ್ಣ ತಮ್ಮ ಪ್ರತಿಯೊಬ್ರು ಇದ್ದಾರೆ. ಕೆಟ್ಟದಾಗಿ ಕಾಮೆಂಟ್ ಮಾಡಿದ್ರೆ ನಮ್ಮ ಮನ್ಸಿಗೆ ನೋವಾಗಲ್ವಾ? ನೀವಿದ್ರೆ ನಾವು ಖಂಡಿತವಾಗ್ಲೂ ನೀವು ಜಾಸ್ತಿ ನೋಡೋದ್ರಿಂದ ನನ್ನ ಮಗ ವಿಡಿಯೋ ಮಾಡ್ತಾ ಇರೋದು. ಆದರೂ ದಯವಿಟ್ಟು ಪ್ಲೀಸ್ ಆ ಥರ ಎಲ್ಲ ಕಾಮೆಂಟ್ ಮಾಡಬೇಡಿ. ಏನಾದರೂ ಆ ಥರ ಇದ್ರೆ ನೀವು ತಿದ್ದಿ ಬುದ್ಧಿ ಹೇಳಿ ನನ್ನ ಮಗನ್ಗ. ನೀವು ಸುಮಾರು ಎಲ್ಲ ಹೇಳಿದ್ದೀರ ಈ ಥರ ಮಾಡಬಾರ್ದು ಅಂತ, ಅದಕ್ಕೆ ನಾನು ಖಂಡಿತವಾಗ್ಲೂ ಒಪ್ಪಿಗೆ ಇದೆ. ಇನ್ನೂ ಬೇಕಾದ್ರೆ ಜಾಸ್ತಿ ಬೈರಿ, ಆದರೆ ದಯಮಾಡಿ ಕಾಮೆಂಟ್ ಮಾಡುವಾಗ ತೀರಾ ಹರ್ಟ್ ಆಗೋ ರೀತಿ ಮಾಡಬೇಡಿ ಪ್ಲೀಸ್. ನಾವು ಮನ್ಸರಲ್ವಾ? ಏನೋ ನಾನು ಅವನು ಬುದ್ಧಿ ಹೇಳಿದ್ದೀನಿ, ಈ ಥರ ಮಾಡಬೇಡ ಕಣಪ್ಪ, ಪ್ರಾಂಕ್ ಮಾಡಲೇಬೇಡ ಅಂತ ಹೇಳಿದ್ದೀನಿ. ಏನಾದರೂ ಮಾಡಿದ್ರು ಒಂದು ಸಂದೇಶ ಹೋಗ್ಬೇಕಲ್ವಾ ಜನಗಳಿಗೆ, ಆ ರೀತಿ ಮಾಡು. ನಿನ್ನ ವಿಡಿಯೋ ಅವ್ರು ನೋಡ್ತಾರೆ, ಅವ್ರ ಪ್ರೀತಿಗೋಸ್ಕರ ಈ ಥರ ಕೋಪವಾಗಿ ವರ್ತನೆ ಮಾಡಿದ್ದಾರೆ ನಿಜ ಅಂತ ಅವನಿಗೆ ಬುದ್ಧಿ ಹೇಳಿದ್ದೀನಿ. ಖಂಡಿತವಾಗ್ಲೂ ಇನ್ ಮುಂದೆ ನನ್ನ ಮಗ ಈ ರೀತಿ ಪ್ರಾಂಕ್ ಮಾಡೋದಿಲ್ಲ. ದಯಮಾಡಿ ನಿಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಳ್ತೀನಿ, ನೀವು ಕಾಮೆಂಟ್ ಮಾಡುವಾಗ ಜಾಸ್ತಿ ಹರ್ಟ್ ಆಗೋ ರೀತಿ ಮಾಡಬೇಡಿ ಪ್ಲೀಸ್. ನಮ್ಮನ್ನು ಮನಸ್ಸು ಥರ ನೋಡಿ ಅಂತ ಹೇಳ್ತಾ ನಿಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡಿ ನಮಸ್ಕಾರ ಮಾಡಿ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗೈಸ್, ತಪ್ಪಾಯಿತು, ಮತ್ತೆ ಇನ್ನೊಂದ್ಸತಿ ನಾನೇ ಕೇಳ್ಕೊಂತವನಿ. ದಯವಿಟ್ಟು ಯಾರು ಅದೇ ನಮ್ಮ ಅಪ್ಪ ಅಮ್ಮನ ಕಮೆಂಟ್ಸ್ ನೋಡ್ತಿರ್ತಾರೆ, ಸ್ವಲ್ಪ ದಯವಿಟ್ಟು ನೋಡ್ಕೊಂಡು ಮಾಡಿ. ನಾನು ಮಾಡಿರೋ ತಪ್ಪು ನಾನೇ ಒಪ್ಕೊಂತೀನಿ, ದಯವಿಟ್ಟು ಕ್ಷಮಿಸಿ. ಅಷ್ಟೇ, ದಯವಿಟ್ಟು ಕ್ಷಮಿಸಿ. ಗೈಸ್, ವಾಪಸ್ ಹಟ್ಟಿಗೆ ಬಂದು ಬತ್ತಿದಂಗೆ ಈ ಮುದವಿ ನೋಡಿದ ತಕ್ಷಣ ಎಷ್ಟು ಖುಷಿ ಆಯ್ತು ಗೊತ್ತಾ ನಂಗೆ. ಏ ಚಿನ್ನಮಗಳ ಮೇಲೆ ನೀರು ತುಂಬಿಸೋಳ.
ನಿಮ್ಮ ಅಣ್ಣ ಫೋನ್ ಮಾಡು.
ಅಲ್ಲಿ ಮಾತಿದ್ರ ಮುದುಕಿ ಅಂತ ಇಲ್ಲಿ ನೋಡು, ಹೊಡಿತಾಳೆ ನೋಡಿ. ಏ, ಯಾಕೆ ಹೋಗಿತ್ತಿದ್ದೆ ಪಾಪ ನನ್ನ ಮಗನ ಪಿಯಣ್ಣ ಚೋಟ ಮಗ ಇದು. ಅಯ್ಯೋ ಯಾಕೆ
ಮಲ್ಯ
ಅಲ್ಲಿ ಮಲೆ ಅಲ್ಲಿ ನಿಮ್ಮಮ್ಮ, ಅಲ್ಲಿ ಮೇಲೆ ನಿಮ್ಮಮ್ಮ, ನಿಮ್ಮಮ್ಮ ಅಲ್ಲಿ ಕೋತಿಯಮ್ಮ, ಕೋತಿಯಮ್ಮ. ಏ ಮುದ್ಕಮ್ಮ ಸಮಾಚಾರ?
ಏನಿಲ್ಲ.
Oh my God, oh my God,
Ayyappa ದೇವ್ರೇ, ಇಲ್ಲಿ ಇಲ್ಲಿ.
ಎದಕ್ಕೆ ಅಂತೆ.
ಅಯ್ಯಪ್ಪ, ನಮ್ ಕೋತಿ ಅಂದ್ರೆ ಭಯ ಕಣಪ್ಪ, ಮನೆ ಒಳಕ್ಕೆ ನುಗ್ತವೆ ಇಲ್ಲಿ.
ಚಿಕ್ಕ ವಯಸ್ಸಲ್ಲೆಲ್ಲ ನಾನು ನೀನ್ ಇದ್ದಾಗೆಲ್ಲ ಹಿಂಗ್ ಹಿಂಗ್ ಬರೋದೆಲ್ಲ, ನೀನ್ ಓಡ್ ಬಂದ್ ಓಡ್ ಬಂದ್ ನನಗ್ ತೋರ್ಸೋದು. ಓ ಮೈ ಗಾಡ್, ಕೋತಿ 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 ಅನ್ಕೊಂಡು.
ಆಮೇಲೆ ಮನೆ ಒಳಗ್ ಬಂದು ಎಲ್ಲ ಡಬ್ಬಿ ಎಲ್ಲ ಎತ್ಕೊಂಡು
ಒಂದ್ಸತಿ ಹಳೆ ಹಟ್ಟಿಗೆ ಬಂದ್ಬಿಟ್ಟು ಸೀಟು ಎತ್ಬಿಟ್ಟು ಬಂದಿತ್ತು. ಆದ್ರೆ ಈ ಕುಳ್ಳಿ ನೋಡು ಗೈಸ್, ಅಮ್ಮ ಮಗಳಿಬ್ರು ನೋಡಿ ಸೇಮ್ ಸೇಮ್ ಅವ್ರೆ, ಬಟ್ ಅದ್ರಗಳು ಜಾಸ್ತಿ ಕ್ಯೂಟು.
ಕಾಯಿ ತಿಂತದ ಅವ್ವ, ದೇವ್ರ್ಗ ಕಾಯಿ ಹೊಡೆದು.
ದೊಡ್ಡಪ್ಪಂಗೆ ಏನಾಗೈತೆ? ಜ್ವರ ಬಡಿ ಬಡಿ ಮುಡ್ಸ್ಬಾರ್ದ, ಜ್ವರ ಬಂದ್ಬಿಟ್ಟದ. ಬಾ ಮಗ್ಳೆ, ಇದು ಈ ಕಡೆ ಬಂದ್ಬಿಡು, ನಿಂಗೂ ಜ್ವರ ಬಂದ್ಬಿಡ್ತದೆ ಆಮೇಲೆ. ಗುರು ಆಸ್ಪತ್ರೆಗೆ ಹೋಗಿದ್ದೆ ಗುರು, ಹುಷಾರ ಗುರು ಇವಾಗ? ನೀನ್ ಹಿಂಗಿದ್ರೆ ಆಗಲ್ಲ ಗುರು, ನಮ್ ಸಿಕ್ಕಾಪಟ್ಟೆ ಬೇಜಾರಾಯ್ತದೆ. ಯಾವಾಗ್ಲೂ 8845 ಗುರು 6 ಗುರು ಅನ್ಬೇಕು. ಏನಂತ ಶಿಷ್ಯ? ನೀ ಹೊಡಿ ಅವನ್ಗೆ, ಹೊಡಿ ಹೊಡಿ ಹೊಡಿ, ಜೋರು ಹೊಡಿಯ. ಏ ತಳ್ಬಿಡಿ ಇರೇ ಸುಮ್ಮನೆ ದುರ್ಗೇಡಿ ಕುಳ್ಳಿ ಕಣೆ ನೀನು. ಹೊಡಿ. ಏ ಮುದ್ಕೆ ಸಮಾಚಾರ ಏನ? ಲೋ ಬಾ ಜರ ಬಾ ಮುಸ್ಕೊಂಡು ನೀನು ಡಬ್ಬ ನನ್ ಮಗನ. ಈ ಕುಳ್ಳಿ ಇಷ್ಟೇ ಇಷ್ಟ ಅವಳು ಹತ್ತಕ್ಕಾಗಲ್ಲ ನೋಡಿ, ಆದ್ರೆ ಹೆಂಗ್ ಆಡ್ತಾಳೆ.
ಏ ಮುದುಕಿ ಏನ್ ಮಾಡ್ಕೊಳಲ್ಲ, ಹೆಂಗ್ ಹೆಂಗ್ ಅವಾಜ್ ಆಗ್ತದಲ್ಲ ನೋಡಮ್ಮ. ಅಂತಿಂತ ಕುಳ್ಳಿ ಅಲ್ಲ ಕಣೆ ನೀನಂತಲೇ. ಪೌಡ್ರ್ ಓಸಿ ಕಮ್ಮಿ ಆಗಿ ನೀನು ಇನ್ನೂ ಸಾಕಲೈ. ಈ ಕುಳ್ಳಿ ಅವಳೆಲ್ಲ ಏನ್ ಡ್ರಾಮಾ ಮಾಡ್ತೀಯ ಕುಳ್ಳಿ ನೀನು? ಗೈಸ್, ಬೆಳಗ್ಗೆ ಬೆಂಗಳೂರಿಂದ ಬಂದೆ. ಅದಾದ್ಮೇಲೆ ನಮ್ಮಮ್ಮನ ಆಸ್ಪತ್ರೆಗೆ ಕರ್ಕೋಗಿ ಸೇರಿಸ್ತಿ. ನಮ್ಮ ಅಜ್ಜಿ ಮನೆ ಬಳ್ಳಾಳಿಗೆ ಹೋಗಿದ್ದೆ.
ಬೇಡ.
ಫ್ರೆಂಡ್ ಮಾಡ್ಕೊಬಿಟ್ಟಿದ್ಯಾ?
ಊಟ ತಕ ಬಂದ ದಾಸೆ ತುಂಬಿದೆ.
ಊಟ ಇಲ್ಲ ಅಲ್ಲಿ, ನಾನೇನ್ ಮಾಡಿ?
ಉಪ್ಪಿಲ್ವೇ?
ಹ್ಮ್ ಹ್ಮ್ ತಗೋ ತಿನ್ನಿ.
ಅಲ್ಲಿ ಮಡಗು.
ಬಿಸಿ ಬಿಸಿದು. ಇಲ್ಲಿ ಈ ಪಾರ್ಕಿಂಗ್ ಬಂದಿದ್ದೀರಿ ಏನೋ ನೀವು ಪಾರ್ಕಿಂಗ್ ಬಂದು ಕುತ್ಕೋತಾರಲ್ಲ ಹಂಗೆ ಕುತ್ಕೊ ಕಸ
ಹೇಳಿ ಹೇಳಿ ಬಾಟ ನೆಗೆಸ್ತಾಳ ಅತ್ತೆ.
ಕಸ ಸಿಗ ಬಂದಿರ್ತ ಕೂತಿದ್ದೀರಿ. ಇಲ್ಲೂ ಫ್ರೆಂಡ್ಸ್ ಮಾಡ್ಕೊಬಿಟ್ಟಿಯ ನೀನು?
ಅವ ಅಕ್ಕ ಒಸಿ ಕಾಮಿಡಿ ಬಿಡ್ತಾ ಇಲ್ಲ ಮನುಜನ್ ಕಡೆಯವ್ರಂತಲ್ಲ.
ಹ್ಮ್.
ಅಯ್ಯೋ, ನೆಗ್ಸಿ ನೆಗೆಸಿ ಸಾಕಾಗದ.
ಬಾಯ್ ಬಾಯ್, ಹುಷಾರ್ ಕಣಮ್ಮ. ಗೈಸ್, ಇವಾಗ ತಿರ್ಗಾ ವಾಪಸ್ ಅಪ್ಪಾಜಿನ ಆಸ್ಪತ್ರೆದಾಗ ಬಂದೆ. ಹೆಂಗಂದ್ರೆ ಈ ಕಡೆ ಈ ಇತ್ತಾಗ ಈ ಆಸ್ಪತ್ರೆಗೆ ಹೋಗೋದು, ತಿರ್ಗಾ ಓಡ್ ಬಂದು ಇತ್ತಾಗ ಈ ಆಸ್ಪತ್ರೆಗೆ ಬರೋದು. ಅಯ್ಯಪ್ಪ, ಸೀರಿಯಸ್ ಆಗಿ ಗೈಸ್, ಅಮ್ಮ, ಕೆಲವೊಂದ್ ಟೈಮಲ್ಲಿ ಆ ಅಜ್ಜಿ ಹೇಳ್ತಿದಂಗೆ ಪ್ರಾಬ್ಲಮ್ಸ್ಗಳು ಬಂದ್ರೆ ಒಂದಾದ್ಮೇಲೆ ಒಂದು ಬರ್ತಾನೆ ಇರ್ತವೆ. ಬೆಳಿದಾಕ ಫುಲ್ ಮಿಂಚ್ಬಿಟ್ಟಿದ್ಯಾ ಅಪ್ಪಾಜನ. ಏನ್ ರೌಡಿಯಾ ನೀನು? ರೌಡಿಯಾ ನೀನು? ಹಿಂಗ್ ಮಲಗಿದ್ಯಾರ ಸ್ಟೈಲ್ ಆಗಿ ನೋಡೋದು, ಕಾಲ್ ಹಿಂಗೆಲ್ಲ ಆಡ್ಸ್ಕೊಂಡು ರೌಡಿ ರಂಗನ ಮಗನ್ ಮಲಗಿರೋದು. ನಂದ ಅಪ್ಪಜಣ? ನಂದು ಇನ್ನೊಂದ್ಸತಿ. ಆದ್ರೂ ನಿನ್ ಸ್ಟೈಲೇ ಸ್ಟೈಲ್ ಬಿಡಪ್ಪ ಜನ, ಸೋಕಿ ಅಪ್ಪ ಜನ. ಮುಚ್ಕೋ, ನೀನ್ ತೋರಿಸ್ತಿದೆ ಇಲ್ಲಿ ಬಿಟ್ಟಿಸೋನ. ಗೈಸ್, ನಮ್ಮಮ್ಮ ಇಲ್ದಿರೋ ಮನೆ ಮನೆ ಅಂತಾನೆ ಅನಿಸ್ತಾ ಇಲ್ಲ ಅನ್ಕೊಳ್ಳಿ. ಏನೋ ಒಂದು ಮಿಸ್ಸಿಂಗು. ನಮ್ಮಮ್ಮ ಇದ್ರೆಲ್ಲ ಬಲ ಊಟ ಕೊಡ್ತೀನಿ, ಏನಾರು ಒಂದೊಂದು ಬೈತಾನೆ ಇರೋದು, ಏನಾರು ಹಂಗ ಮದೇವಿ ಈ ಮದೇವಿ ಅಂತ ಮದೇವಿ ಇಂಥ ಮದೇವಿ ಅನ್ಕೊಂಡು. ಇವಾಗ ಒಂಥರ ಬೇಜಾರು ಅನ್ಕೊಳ್ಳಿ. ನಾಳೆ ಬೇರೆ ಆಪ್ರೇಷನ್ ಅಷ್ಟೊತ್ತಿಗೆ ಪಾಪ ಅದು ಎಷ್ಟೆಷ್ಟು ನೋವು ಆಯ್ತಿರುತ್ತೆ ನಮ್ಮಮ್ಮಂಗೆ. ಸಕ್ಸಸ್ಫುಲ್ ಆಗಿ ಆಪ್ರೇಷನ್ ಕಂಪ್ಲೀಟ್ ಆಗ್ಬಿಟ್ರೆ ಸಾಕು. ಹಾಂ, ಅಲ್ಲಿ ಗಂಟೆ ಸಮಾಧಾನ ಇರಲ್ಲ ನನಗೆ. ನಾಳೆ ಬೆಳಗಿನ ಜಾವ 5-6 ಗಂಟೆಗೆ ಆಪ್ರೇಷನ್ ಮಾಡೋರಂತೆ. ದಯವಿಟ್ಟು ನಮ್ಮಮ್ಮಗೆ ಪ್ರೇ ಮಾಡಿ, ನಮ್ಮಮ್ಮ ಸಕ್ಸಸ್ಫುಲ್ ಆಗಿ ನಮ್ಮಮ್ಮಂಗೆ ಯಾವುದೇ ಥರ ಏನು ಅಡಚಣೆ ಏನು ಕೆಟ್ಟದಾಗ್ದಂತೆನೆ ಒಳ್ಳೆ ರೀತಿಯಲ್ಲಿ ಆಪ್ರೇಷನ್ ಮುಗಲಿ ಅಂತ. ಮತ್ತೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ನನಗೆ, ನೀವು ವಿಡಿಯೋ ಇಷ್ಟ ಆಗಿದೆ ಒಂದೊಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಲವ್ ಜಾಸ್ತಿ. ಟಾಟಾ, ಬೈ ಬೈ.